ನೋಡಿ, ಕಟ್ಟಿಂಗ್ ಶಾಪ್ ನಲ್ಲೂ ದಲಿತರಿಗೆ ಎಂಟ್ರಿ ಇಲ್ವಂತೆ ಈ ಊರಲ್ಲಿ. ದಲಿತರಿಗೆ ನಾವು ಕ್ಷೌರ ಮಾಡಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ ಕ್ಷೌರಿಕರು. ನನಗ್ ಬೇಡ, ಮಗುವಿಗಾದ್ರೂ ಕ್ಷೌರ ಮಾಡಪ್ಪ ಅಂತ ದಲಿತರು ಬಂದ್ರೆ ಮಾಡಲ್ವಂತೆ. ಮಗುನು ದಲಿತನೇ ಅನ್ಸ್ಕೊಳ್ಳುತ್ತಲ್ಲ, ಯಾಕೆ ಮುಟ್ಬೇಕು, ಯಾಕೆ ಕ್ಷೌರ ಮಾಡ್ಬೇಕು ಅಂತ. ನಮ್ ಹಿರೀಕರು ಏನ್ ಮಾಡ್ಕೊಂಡ್ ಬಂದಿದಾರೋ ಅದನ್ನೇ ನಾವು ಪದ್ಧತಿ ಮುಂದುವರಿಸ್ತೀವಿ ಅಂತ ಕ್ಷೌರಿಕರು ಹೇಳ್ತಾ ಇರುತ್ತೆ. ಅಟ್ಲೀಸ್ಟ್ ನನಗಂತೂ ಬೇಡಪ್ಪ, ನಾನು ಹೀಗೆ ಇರ್ತೀನಿ, ಮಗುವಿಗಾದ್ರೂ ಕ್ಷೌರ ಮಾಡು ಅಂದ್ರೆ ಇಲ್ಲ, ಮಾಡಲ್ಲ. ಹಿರಿಯರು ಹೇಳಿದ್ದಾರೆ, ನಾನು ಯಾರಿಗೂ ಕೂಡ ನಿಮ್ಮ ದಲಿತರಿಗೆ ಕ್ಷೌರ ಮಾಡಲ್ಲ. ಅಂಗಡಿ ಮುಂದೆ ದಲಿತರು ಬಂದು ಕೇಳಿದ್ದಕ್ಕೆ ಕ್ಷೌರದ ಅಂಗಡಿನೇ ಕ್ಲೋಸ್. ಹೋಟೆಲ್ಗೆ ಹೋದ್ರೆ ಹೋಟೆಲ್ ಕ್ಲೋಸ್, ಕ್ಷೌರಿಕರ ಅಂಗಡಿಗೆ ಹೋದ್ರೆ ಕ್ಷೌರಿಕರ ಅಂಗಡಿ ಕೂಡ ಕ್ಲೋಸ್. ನಿಮ್ಗೆ ಏನೇ ಸೇವೆ ಬೇಕು ಅಂದ್ರೂ ಕೂಡ ಅವ್ರು ಹೇಗೆ ನಿಮ್ಮನ್ನ ಉಪಚಾರ ಮಾಡ್ತಾರೋ ಹಾಗೆ ಮಾಡಿಸ್ಕೋಬೇಕು. ಪ್ರತ್ಯೇಕವಾಗಿ ಪ್ಲೇಟ್ ಕೊಟ್ರೆ ಅದ್ರಲ್ಲೇ ತಿನ್ಬೇಕು, ಪ್ರತ್ಯೇಕವಾಗಿ ಲೋಟ ಕೊಟ್ರೆ ಅದ್ರಲ್ಲೇ ಕುಡಿಬೇಕು. ನಿಮಗ್ ಕ್ಷೌರ ಮಾಡಲ್ಲ ಅಂತಂದ್ರೆ ಓಕೆ ಮಾಡಲ್ಲ ಅಂತ ವಾಪಸ್ ಹೋಗ್ಬೇಕು.
ಮಾಡಲ್ಲ ಅಂದ್ರೆ ಹೆಂಗದ? ಹಾಂ, ಮತ್ತೆ ಊರು ಕೇಳಿ ಮಾಡ್ತ ನಾನು.
ಹ್ಞೂ ಅಣ್ಣ, ಊರು ಕೇಳೇ ಮಾಡ್ತೀನಿ ಹೇಳಕತ್ತೀನಿ. ನಾ ಮಾಡ್ತೀನಿ ಮಾಡಂತ
ಮಾಡಲ್ಲಪ್ಪ ನೀನೀಗ. ಯಾಕೆ ಪ್ರೊಸೆಸಿಂಗ್ ನಿನ್ನ ಅಂಗಡಿ, ನಾ ಗಿರಾಕಿ ಅಲ್ಲಿ ಮತ್ತೆ ಮಾಡಲ್ಲ ಅಂತಲ್ಲ ಈಗ.
ಏ ಅದೆಲ್ಲ ಹೇಳ್ತದೆ. ನಾನೇನು ಮಾಡಾಗಲ್ಲ ಮಾಡಾಗಲ್ಲ ಯಾರು ಊರು ಮಂದಿ ಊರು ಮಂದಿ ಮತ್ತೆ ಅವ್ರ ಮತ್ತೆ ಊರು ಜನ ಅಂತಾರ ಅವ್ರನ್ನ.
ಏನೋ ಪ್ರೊಸೆಸಿಂಗ್ ಐತೆ ಅಂತಲ್ಲ, ಪಂಚಾಯತಿ ಹಾಕ್ತಾರಂದು. ಊರ್ ಮಂದಿ ನಾವ್ಯಾಕೆ ಕೇಳಿ ಮಾಡ್ಸ ನಾನು? ಈ ನಿನ್ನ ಅಂಗಡಿ ನೀನು ಕೇಳ್ಬೋದು ನಾನು, ನೀನು ಯಾಕೆ ಮಾಡಾಗಲ್ಲ? ಹಾಂ, ಮಾಡ್ತೀಯ ಮಾಡಲ್ಲ?
ನಮ್ಮ ಮನ್ಯಾಗ ನಮ್ಮ ಕಾಕನ ಇರ್ತಾರ, ನಮ್ಮ ಅಪ್ಪ ನಾ ನಮ್ಮ ಮನ್ಯಾಗ ಹಿರಿಯರ್ ಇರ್ತಾರ, ಅವ್ರ ಮಾತು ಒಂದು ಮಾತು ಕೇಳಿ ಮಾಡ್ತೀನಪ್ಪ.
ನಿನ್ನ ಕೇಳ್ಬೋದು, ಮನೆಗೆ ಹೋಗಿ ಕೇಳೋಕ್ಕಾಗಲ್ಲ. ನಾ ಅಂಗಡಿ ಇಟ್ಟಿದ್ದೆ, ಅಂಗಡಿಯಾಗ ಬಂದು ಕೇಳಕತ್ತೀನಿ.
ನಮ್ಮ ಮನ್ಯಾಗ ಹಿರಿಯರ್ ಇರ್ತಾರ ಅವ್ರಲ್ಲ ಅವ್ರನ್ನ.
ಯಾಕೆ ಅವ್ರನ್ನ ಯಾಕೆ ಕೇಳಿ ಮಾಡ್ತೀಯ ಅಂಗಡಿ ಮತ್ತೆ ಇಟ್ಟಿದ್ದಿ ನಾವು?
ನಾನು ನಾನು ಅಂಗಡಿ ನಾನು ಇಟ್ಟಿಲ್ಲ, ನಮ್ಮ ಮನ್ಯಾಗ ಹಿರಿಯರ್ ಇರ್ತಾರ, ಅವ ಅವ್ರನ್ನ ಕೇಳಿ ಮಾಡ್ತೀನಿ ನಾನು.
ಹಾಂ, ಈಗ ಕೇಳಿ ಹೋಗಿ
ಹಿಂಗೆ ಬಿಟ್ಟು
ಮತ್ತೆ ಇಲ್ಲಿ ಮಾಡ್ಸೇನಕ್ಕೆ ಬಂದಿ ನಾವು ಇಲ್ಲಿ. ನೀನು ಮಾಡಲ್ಲ ಅಂದ್ರೆ ಹೆಂಗದ?
ನಾನು ಮಾಡಲ್ಲ ಅಂತ ಹೇಳಿದೆ ಏನಾರ.
ಹಾಂ, ಮತ್ತೆ ಊರು ಕೇಳಿ ಮಾಡ್ತ ನಾನು.
ಹ್ಞೂ ಅಣ್ಣ, ಊರು ಕೇಳೇ ಮಾಡ್ತೀನಿ ಅಂತ ಹೇಳಕತ್ತೀನಿ. ನಾ ಮಾಡ್ತೀನಿ ಅಂತ ಮಾಡಲ್ಲ ಅಂತ ಹೇಳಕತ್ತೀನಿ. ಏನಾರು
ಯಾಕೆ ಊರು ಕೇಳಿ ಯಾಕೆ ಮಾಡ್ತಿದ್ದಿ? ಹಾಂ, ಊರು ಕೇಳಿ ಯಾಕೆ ಮಾಡ್ತಿದ್ದಿ? ಮಾತಾಡಲ್ಲಿ. ಊರು ಕೇಳಿ ಎದಕ್ಕೆ ಮಾಡ್ತೀಯಪ್ಪ ನೀನು? ಇನ್ನೂ ಪ್ರೊಸೆಸಿಂಗ್ ಐತೆ ಅಂತೆ, ಪಂಚಾಯತಿ ಅಂತೆ, ಅದು ಯಾಕೆ?
ಪಂಚಾಯತಿ ಹಾಕ್ತೀನಿ ನಿನ್ನೆ ಉತ್ತರ ಕೇಳಿದೆ.
ಹಾಂ, ಎದಕ್ಕೆ ಮಾಡ್ತಾರ ಅವ್ರು ಪಂಚಾಯತಿ? ನೀನು ಎದಕ್ಕೆ ಇಟ್ಟು ಹೇಳ? ಮಾಡಕ್ಕಂತಾನೆ ಇಟ್ಟಿದ್ದೆ, ಎದಕ್ಕೆ ಮಾಡಗಲ್ಲ ನೀನು? ಮಾತಾಡ್ ನೀನು, ಹೇಳ ನನಗೆ. ಇಲ್ಲಪ್ಪ ನಿಮ್ಮ ಮಂದಿ ನಾ ಮಾಡಗಲ್ಲ, ದಲಿತ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕ್ಬಿಡು, ಹಾಕ್ಬಿಡ, ಬರೋಗಲ್ಲ ಅವು ದಲಿತರು ಇಲ್ಲಿ ಪ್ರವೇಶನೇ ಇಲ್ಲ, ಬರಕ್ಕೆ ಹೋಗ್ಬೇಡ್ರ ಅಂತ ಹೇಳ್ಬಿಡು. ಮಾತಾಡೋ ಹೆಂಕ.
ಅಲ್ಲಿ ನಮ್ಮ ಕಾಕ ಕೇಳೋಣ ಒಂದು ಮಾತು. ಅವ್ರು ಹಿರಿಯರು
ಅದನ್ನ ಯಾಕೆ ಕೇಳಲ್ಲ? ನೀನು ಅಂಗಡಿ ನೀ ಮಾಡಕತ್ತಿ, ನೀನು ಕೇಳಬಲ್ಲೆ ನಾನು.
ಅಂಗಡಿ ಓನರ್, ನಮ್ಮ ಅಂಗಡಿ ಓನರ್ ನಮ್ಮ ಕಾಕ ಅವ್ರು.
ಅದು ಮಾಡಕತ್ತೀನಿ ಅಂದ್ರೆ ಆತನ
ನಮ್ಮ
ಅಂತ ನೀ ಮಾಡಲ್ಲ ಕರೆ ಕೇಳಮಟ.
ನಮ್ಮ ಕಾಕ.
ಮತ್ತೆ ಒಂದು ಮಾತು ಹೇಳ್ಬೇಕು ಬೇಡ ಹಿರಿಯರು.
ಅಲ್ಲ, ಈಗ ನೀ ಮಾಡಗಲ್ಲ
ಮಾಡಾಗಲ್ಲ ಅಂತ ಹೇಳಕತ್ತಿಲ್ಲಪ್ಪ. ನಮ್ಮ ಕಾಕ ಮಾಡಂದ್ರೆ ಮಾಡ್ತೀನಿ ನಾನು.
ಮತ್ತೆ ಈಗ ನೀನು ಅಂಗಡಿಯಾಗ ಇದೆಯಲ್ಲ, ನಿನ್ನ ಕೇಳಬಲ್ಲೆ ನಾವು.
ನಮ್ಮ ಕಾಕ ಮಾಡಿದ್ರೆ ಮಾಡ್ತೀನಪ್ಪ ನಾನು.
ಅಲ್ಲ, ನೀ ಅಂಗಡಿ ನೀನು ಆತಿದ್ರೆ ಅದನ್ನ ಕೇಳ್ದ ನಾನು.
ಒಂದೇ ನಮ್ಮ ಕಾಕ ಅದನಪ್ಪ.
ಮಾಡಗಲ್ಲಪ್ಪ ನೀನೀಗ ಯಾಕೆ ಪ್ರೊಸೆಸಿಂಗ್ ನಿನ್ನ ಅಂಗಡಿ ನಾ ಗಿರಾಕಿ ಅಲ್ಲ, ಮತ್ತೆ ಮಾಡಲ್ಲ ಅಂತಲ್ಲ ಈಗ ಏನೋ ಪ್ರೊಸೆಸಿಂಗ್ ಐತೆ ಅಂತಲ್ಲ, ಪಂಚಾಯತಿ ಆಗ್ತಾರಂದು
ಏ ಅದೆಲ್ಲ ಹೇಳ್ತದೆ. ನಾನೇನು ಮಾಡಾಗಲ್ಲ ಮಾಡಾಗಲ್ಲ ಏನಾರ ಊರ್ ಮಂದಿ ಊರ್ ಮಂದಿ ಮತ್ತೆ ಅವ್ರ ಮಂದಿ ಊರ್ ಜನ ಅಂತಾರೆ ಅವ್ರು.
ಊರ್ ಮಂದಿ ನಾವ್ಯಾಕೆ ಕೇಳಿ ಮಾಡ್ಸ ನಾನು? ಈ ನಿನ್ನ ಅಂಗಡಿ ನೀನು ಕೇಳ್ಬೋದು ನಾನು, ನೀನು ಯಾಕೆ ಮಾಡಗಲ್ಲ?
ನೋಡಿ, ಕ್ಷೌರಿಕರ ಅಂಗಡಿಗೆ ಹೋದಾಗ ಅಲ್ಲಿ ನಡೀತಾ ಇರುವಂತ ಸಂಭಾಷಣೆಯ ವಿಡಿಯೋ ಇದು.
ಹಾಂ, ಮಾಡ್ತೀಯ ಮಾಡೋದು? ನಿನ್ನ ಕೇಳ್ಬೋದು, ಮನೆಗೆ ಹೋಗಿ ಕೇಳೋಕ್ಕಾಗಲ್ಲ.
ಈಗ ಇತ್ತೀಚೆಗೆ ಸಾಕ್ಷರಸ್ಥರಾಗ್ತಾ ಇದಾರಲ್ವಾ ಜನರು, ಹಾಗಾಗಿ ಒಂದಷ್ಟು ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರಷ್ಟೇ.
ನಾನು ಅಂಗಡಿ ಇಟ್ಟಿದ್ದೆ, ಅಂಗಡಿಯಾಗ ಬಂದು ಕೇಳಕತ್ತೀನಿ ನಾನು. ಯಾಕೆ ಅವ್ರನ್ನ ಯಾಕೆ ಕೇಳಿ ಮಾಡ್ತೀವಿ?
ಮೊದ್ಲಿಂದ ಕೂಡ ಇದೇ ಪದ್ಧತಿ ಇರುತ್ತೆ, ಆದ್ರೆ ಪ್ರಶ್ನೆ ಮಾಡೋದಕ್ಕೆ ಯಾರು ಕೂಡ ಮುಂದಾಗ್ತಾ ಇರಲ್ಲ.
ಅಂಗಡಿ ಮತ್ತೆ ಇಟ್ಟಿದ್ರೆ ಏನಾಗ
ಅಲ್ಲಿ ಹೋಗಿ ಕ್ಷೌರಿಕರ ಶಾಪ್ನಲ್ಲಿ ಅದನ್ನೇ ಕೇಳ್ತಿದ್ದಾರೆ, ನಾವು ದುಡ್ಡು ಕೊಡ್ತೀವಲ್ವಾ, ನಮ್ಗೆ ಯಾಕೆ ನೀವು ಕಟಿಂಗ್ ಮಾಡಲ್ಲ ಅಂತ.
ನೀ ಕೇಳ್ಬೋದು ಮತ್ತೆ ನೀನು ಮಾಡ್ಸೇನಕ್ಕೆ ಬಂದಿ ನಾವು ಅಲ್ಲಿ. ನೀನು ಮಾಡಲ್ಲ ಅಂದ್ರೆ ಹೆಂಗದ?
ಅವ್ರು ಹೇಳ್ತಾರೆ ಪಂಚಾಯತಿಲ್ ಕೇಳಿ, ಪ್ರಮುಖರನ್ ಕೇಳಿ, ನಾಯಕರನ್ ಕೇಳಿ, ಊರಲ್ಲಿ ಗ್ರಾಮಸ್ಥರನ್ ಕೇಳಿ ಅಂತ.
ಮತ್ತೆ ಊರು ಕೇಳಿ ಮಾಡ್ತ ನಾನು.
ಹಾಗಾದ್ರೆ ಯಾರು ಪ್ರಮುಖರು, ಯಾರನ್ ಕೇಳ್ಬೇಕು?
ಯಾಕೆ ಊರು ಕೇಳಿ ಯಾಕೆ ಮಾಡ್ತಿ?
ಅದೇನೋ ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅಂತಾರಲ್ಲ ಹಾಗೆ ಇವರು ಮಾಡ್ತಾ ಇರುವಂಥದ್ದು ವೃತ್ತಿ, ಅವರ ವೃತ್ತಿ ಸೇವೆ.
ಹಾಂ, ಊರು ಕೇಳಿ ಯಾಕೆ ಮಾಡ್ತಿದ್ದಿ? ಮಾತಾಡಲ್ಲಿ ಊರು ಕೇಳಿ ಎದಕ್ಕೆ ಮಾಡ್ತೀಯಪ್ಪ ನೀನು?
ಆ ಸೇವೆಯನ್ನ ಮಾತ್ರ ಕೊಡೋದಕ್ಕೆ ರೆಡಿ ಇಲ್ಲ ಇವರು. ದಲಿತರನ್ನ ಅಸ್ಪೃಶ್ಯರಂತೆ ಕಾಣ್ತಾ ಇರೋದಕ್ಕೆ ಈಗ ವಿದ್ಯಾವಂತರು ದಲಿತರೇನಿದ್ದಾರೆ ಅವ್ರು ಸಿಡಿದೆದ್ದಿದ್ದಾರೆ. ಸ್ವಾಮಿ, ನಾವು ಕೂಡ ಮನುಷ್ಯರೇ, ಎಲ್ರಂತೆ ನಮ್ಮನ್ನು ಕಾಣಿ ಅಂತ ಪ್ರತಿಭಟಿಸ್ತಾ ಇದ್ದಾರೆ. ನಮ್ಗೆ ಯಾವ ಜಾತಿ ಅವ್ರ ಮೇಲೂ ಕೂಡ ಬೇರೆ ಜಾತಿಯವ್ರ ಮೇಲೆ ದ್ವೇಷ ಇಲ್ಲ, ಆದ್ರೆ ನಮ್ಮನ್ನು ಕೂಡ ಮನುಷ್ಯರೊಳಗೆ ಮನುಷ್ಯರು ಅಂತ ಟ್ರೀಟ್ ಮಾಡಿ ಅಷ್ಟೇ. ಎಲ್ರೂ ಸಮಾನರು, ಬನ್ನಿ ಒಗ್ಗಟ್ಟಾಗಿರೋಣ ಅಂತ ದಲಿತ ಯುವಕರು ಕರೆ ಕೊಟ್ಟಿದ್ದಾರೆ. ಎಲ್ರೂ ಕೂಡ ಸಮಾನರು, ನಾವು ನಿಮ್ಮೊಂದಿಗೆ ಇರ್ತೇವೆ, ನಾವು ಮನುಷ್ಯರಲ್ವಾ, ನಮ್ಮನ್ನು ನಿಮ್ ಜೊತೆ ಸೇರಿಸ್ಕೊಳ್ಳಿ. ಗ್ರಾಮ ಸಭೆಯನ್ನ ಕರೆದು ಮುಖಂಡರು ಅಸ್ಪೃಶ್ಯತೆ ನಿಲ್ಲಿಸ್ಲಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ದಲಿತರನ್ನ ಅಸ್ಪೃಶ್ಯರಂತೆ ಕಾಣ್ತಿರೋದಕ್ಕೆ ಈಗ ವಿದ್ಯಾವಂತ ದಲಿತರೇನಿದ್ದಾರೆ ಅವರು ಸಿಡಿದೇಳ್ತಾ ಇದ್ದಾರೆ. ಎಷ್ಟು ವರ್ಷಗಳ ಕಾಲ ಕಾಯ್ಕೋಬೇಕು ಸ್ವಾಮಿ? ಕಬ್ಬಿಣನೇ ಕಬ್ಬಿಣಕ್ಕೆ ಪೆಟ್ಟು ಕೊಟ್ಟಾಗ ಆಗುವಂತ ನೋವೇ ಬೇರೆ ಅಲ್ವಾ?
ಹಾಂ,
ಮೇಲ್ಜಾತಿ ಕೀಳ್ಜಾತಿ ಅಂತ ಬಂದಾಗ ಆಗುವಂತ ನೋವಿದೆಯಲ್ಲ, ಅಸ್ಪೃಶ್ಯತೆಯ ನೋವು.
ಇನ್ನ ಅಂದಿದ್ದಿಲ್ಲ ತಡಿ ಒಂದು ನಿಮಿಷ.
ಪ್ರತಿಯೊಬ್ರು ಕೂಡ ಅಂಬೇಡ್ಕರ್ ಅವರ ಜೀವನವನ್ನ ನೋಡಿರ್ತೀರಾ, ಓದಿರ್ತೀರಾ, ಕೇಳ್ಕೊಂಡಿರ್ತೀರಾ, ತಿಳ್ಕೊಂಡಿರ್ತೀರಾ. ಆದ್ರೆ ಈಗ ಅದೇ ರೀತಿಯ ದೃಶ್ಯಗಳನ್ನ ಇಲ್ಲಿ ನೋಡ್ತಿದ್ದೀರಾ. ಕಟಿಂಗ್ ಶಾಪ್ ಅಲ್ಲಿ ಎಂಟ್ರಿ ಇಲ್ಲ, ಬರ್ತಾರೆ, ಕಟಿಂಗ್ ಮಾಡಿಸ್ಕೊಳ್ಳೇಬೇಕು ಅಂತ ಒತ್ತಾಯ ಪಡಿಸ್ತಾರೆ ಅಂದ್ರೆ ಅಂಗಡಿನೇ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹೋಟೆಲ್ಗೆ ಬಂದ್ರು ಅದೇ ಪರಿಸ್ಥಿತಿ.
ವಿಡಿಯೋ ಮಾಡಕತ್ತ ಬಾಲೆ, ವಿಡಿಯೋ ಮಾಡಕತ್ತ. ಹಾಂ, ಅನ್ನ ಅಂದಿದ್ದಿಲ್ಲ ತಡಿ ಒಂದು ನಿಮಿಷ.
ಇಲ್ಲೇ ಇದೆ.
ಇದೇನು ನಮ್ಮೂರಲ್ಲಿ ಹೋಟೆಲ್ಗಳಾಗಿರೋದು, ಕಟಿಂಗ್ ಶಾಪದಲ್ಲಿ ಆಗಿರ್ಬೋದು. ಸೊ ನಾವು ಹೋಗಿ ಕೇಳ್ತಾ ಇದ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ, ನಾವು ಹಿರಿಯರನ್ನ ಕೇಳಿ ಮಾತಾಡ್ತೀವಪ್ಪ, ಹಿರಿಯರನ್ನ ಕೇಳಿ ಮಾಡ್ತಂತ ಇದ್ದಾರೆ. ಸೊ ಈ ಹೋಟೆಲ್ ಒಳಗಡೆ ಹೋದ್ನಂದ್ರೆ ಈ ನಾವು ಎಷ್ಟು ಮಾದಿಗರಿಗೆ ಅಂತ ಒಂದು ಸಪ್ರೇಟ್ ಜಗ್ಗನೇ ಇರ್ತೈತೆ, ಮಾದಿಗರಂತ ಒಂದು ಸಪ್ರೇಟ್ ಅದು ಏನಪ್ಪ ಅವರು ಪ್ಲೇಟನ್ನು ಬೇರೆ ಇರ್ತದೆ ಸರ್, ಪ್ಲಾಸ್ಟಿಕ್ ಪ್ಲೇಟ್ನ ಇಟ್ಟಿರ್ತಾರೆ. ಸೊ ಹೋಗಿ ನಾವು ಪ್ರಶ್ನೆ ಮಾಡಿದ್ವಿ, ನಮಗೋಸ್ಕರ ಏನು ಬೇರೆ ಬೇರೆ ಮಾಡ್ತಾಯಿದ್ದೀರಿ ನೀವು, ಸ್ವಾತಂತ್ರ್ಯ ಸಿಕ್ಕ ನಮ್ಗೆ ಎಷ್ಟೋ ದಿನಗಳಾಯ್ತು, ಬಟ್ ನಮ್ಮೂರ ನಮ್ಗೆ ಯಾಕೆ ಸ್ವಾತಂತ್ರ್ಯ ಕೊಡ್ತಾ ಇಲ್ಲ ನೀವು ಅಂತ ನಾವು ಪ್ರಶ್ನೆ ಮಾಡಿದಾಗ ಅವ್ರಿಗೆ ನಮ್ಗೇನು ಹೇಳ್ತಾರೆ ಗೊತ್ತಾ ಸರ್? ಸೊ ನೀವು ಅಂತಿದ್ದೀರಿ ನಾವು ಹಿರಿಯದ, ನಾವು ಯಾವಾಗಲಿಂದ ನಾವು ನಿಮಗೆ ಯಾವತ್ತೂ ನಾವು ನಿಮಗೆ ಏನೋ ಒಳಗಡೆ ಅಂಗಡಿ ಒಳಗಡೆ ಬಿಟ್ಕೊಂಡಿಲ್ಲ, ನಿಮಗೆ ಸಪ್ರೇಟ್ ಜಗ್ಗನ್ನು ಕೊಟ್ಟಿಲ್ಲ, ಸಪ್ರೇಟ್ ಇದು ಮಾಡಲ್ಲ, ಹಂಗಾಗಿ ನೀವು ಯಾರು ಒಳಗೆ ಬರೋಕೆ ಹೋಗ್ಬೇಡ್ರಿ, ನಾವೇನು ಕೊಡ್ತೀವಿ ಅಲ್ಲೇ ತಿಂದು ಅಲ್ಲೇ ಹೊರಗಡೆ ಹೋಗಂತ ಯಾರು ಅಂಗಡಿ ಹೋಟೆಲ್ ಅವ್ರು ವ್ಯಕ್ತಪಡಿಸ್ತಾರೆ ಸರ್. ಸೊ ಈ ಕುರಿತು ನಾವೇನು ಅಂಗಡಿಯವ್ರಿಗೆ ಏನು ಸ್ವಲ್ಪ ಓದಿನ ಅನಾಜಿಲ್ಲ ಅಂತೇಳಿ ನಾವೇನು ಮಾಡಿದ್ವಿ ಸರ್, ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ ಸರ್. ಸೊ ಮನವಿ ಕೊಟ್ಟು ಒಂದು ವಾರ ಆದರೂ ಕೂಡ ಗ್ರಾಮ ಪಂಚಾಯತಿ ಯಾರು ಕೂಡ ಸ್ಪಂದಿಸಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ನಾವೇನು ಕರೆಸಿ ಚರ್ಚೆ ಮಾಡಿದಾಗ ಸೊ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರು ಏನು ಹೇಳ್ತಾರೆ, ಸೊ ಅಂಗಡಿಗಳು ಅಂಗಡಿ ಮತ್ತು ಕಟಿಂಗ್ ಶಾಪ್ಗಳು ನಮ್ಮ ವ್ಯಾಪ್ತಿಯಲ್ಲಿ ಬರಲ್ಲ, ನಮ್ಮದೇನು ಕೆಲಸ ಸರ್ಕಾರಿ ಸರ್ಕಾರಿ ಜಾಗದಲ್ಲಿ ಮಾತ್ರ ನಮಗೆ ನಿಮ್ಗೆ ಎಲ್ಲ ಕಡೆ ಸ್ಥಾನ ಸ್ಥಾನಮಾನ ಕೊಡ್ತೀವಿ. ಈ ಏವನ್ ಶಾಲೆಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು.
ಊರಲ್ಲಿ ನೋಡ್ರಿ, ಇದು ಅಸ್ಪೃಶ್ಯತೆಯನ್ನು ಇನ್ನಾದ್ರೂ ಕೂಡ, ಯಾಕಂದ್ರೆ ಎಲ್ಲಿ ಆದ್ರೂ ಕೂಡ ನಮಗೇನ ಕೀಳಾಗಿನೇ ಕಾಣ್ತಾರೆ. ಯಾಕಂದ್ರೆ ಇದು ಹೋಟೆಲಲ್ಲಾತು, ಇದು ದೇವಸ್ಥಾನದಲ್ಲೆಲ್ಲ ಆತು, ಕಟ್ಟಿಂಗ್ ಶಾಪಲ್ಲೆಲ್ಲ ಆತು, ಇನ್ನಾದರೂ ನಮಗೆ ಯಾವುದೇ ಥರ ಆದರೂ ಅದು ಸಮಾನತೆಯನ್ನು ಕೊಡ್ತಿಲ್ಲ. ಯಾಕಂದ್ರೆ ನಾವು ಸಾರ್ವಜನಿಕ ಸ್ಥಳದಲ್ಲಿ ನಾವು ಅವರು ಹೋಗ್ತಿದ್ವಿ, ಹೋದ ಕೂಡ ಇಲ್ಲ ನಿಮ್ಮ ಜಾತಿಯಿಂದ ನಾವು ಕೊಡೋದಿಲ್ಲ ನಿಮಗೆ ನಾಷ್ಟ. ಅದು ನಿನ್ನೆ ನಮ್ಮ ಹುಡುಗರು ಎಲ್ಲರೂ ಹೋಗಿದ್ದು, ಹೋದ ಕೂಡ ಮಾ ಹೋಟೆಲಲ್ಲಿ ನಾಷ್ಟ ಇದೆ, ಎಲ್ಲ ಇದೆ, ಆದರೂ ಕೂಡ ನಿಮಗೆ ನಾಷ್ಟ ಕೊಡುತ್ತಿಲ್ಲ, ನೀವು ಹೊರಗಡೆ ಬರ್ರಿ, ನಿಮ್ಮ ಮಂದಿ ನಾವು ಕೊಡೋದಿಲ್ಲ ಅಂತ ಇಂಥ ರೀಸನ್ ಹೇಳ್ತಿದ್ದಾರೆ. ಯಾಕಂದ್ರೆ ನಮಗೆ ಅದು ಸಮಾನತೆ ಅದನ್ನು ಎಲ್ಲ ಇದೆ, ಆದರೂ ಕೂಡ ಅವ್ರಿಗೆ ಯಾರು ನಮಗೆ ಸ್ಪಂದನೆ ಮಾಡ್ತಾಯಿಲ್ಲ. ಇಲ್ಲಿ ನಾವು ಇಲ್ಲಿ ಪಿ ಡಿ ಅವರಿಗೆ ಬಂದು ಮನವಿ ಮಾಡಿದ್ವಿ, ಹಿಂಗೆ ಹಿಂಗೆ ಆಯ್ತು, ನಾವು ಅದು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರನ್ನು ಕರೆಸಿದ್ವಿ ಸರ್ ಈ ಥರ.